ನೋಡ್ಬೋದು ಇಲ್ಲಿ ನಿಂತದ ಗಾಡಿ ಈ ಥರ ಆಗೈತೆ ಶೇಪ್ ಎಲ್ಲ. ಮೇಲ್ಗಡೆ ಅಂದ್ರೆ ಪೂರ್ತಿ ಕೆಳಗಡೆ ಚೇಂಜ್ ಮಾಡಲೇಬೇಕು.
ನಮಸ್ಕಾರ ಎಲ್ರಿಗೂ. ಇವತ್ತಿನ ಮ್ಯಾಟ್ರ್ ಏನಂದರೆ, ವಿಡಿಯೋ ಯಾವುದು ಸರಿಯಾಗಿ ಬರ್ತಾಯಿಲ್ಲ. ಸ್ವಲ್ಪ ವಿಡಿಯೋ ಭಾಳ ಗ್ಯಾಪ್ ಅದು. ಇಷ್ಟು ದಿನ ಒಂದು ಸ್ವಲ್ಪ ಒಂದು ವಾರ ಆತು, ಮನಸ್ಸು ಸರಿ ಇಲ್ಲ, ಟೈಮ್ ಅಂತೂ ಮೊದಲೇ ಸರಿ ಇಲ್ಲ, ನವಂಬರ್ ಅಂತೂ ಸರಿ ಇಲ್ಲ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಸಮಸ್ಯೆದಾಗ ಅದೀನಿ. ಯಾಕೋ ಗಾಡಿನೂ ಸ್ವಲ್ಪ ಕಾಡ್ತು, ಮತ್ತು ಏನು ಬೇಡ ಆಗಿದ್ದಾಲಿ ಅಂತೇಳಿ 3 ಲಕ್ಷ ಖರ್ಚು ಮಾಡಿದೆ ಗಾಡಿಗೆ ಮೊನ್ನೆ. ಒಂದು 8 ಟೈರ್ ಹೊಸದು ಹಾಕಿದೆ. ಟೈರ್ ಒಂಚೂರು ಕಾಡಾದಿದ್ದು ದಾರ್ಯಾಗೆಲ್ಲ ಅಂತೇಳಿ 8 ಟೈರ್ ಹೊಸದು, ಮತ್ತು ಪಂಪ್ ಕೆಲಸ ಮಾಡಿಸಿದೆ, ನೌಸಲ್ ಕೆಲಸ ಮಾಡಿಸಿದೆ, ಮತ್ತು ಸಣ್ಣ ಪುಟ್ಟ ಎಲ್ಲ ಸೇರಿ ಒಂದು 3 ಲಕ್ಷ ಏನೋ ಹೋಯ್ತು ಗಾಡಿ. 3 ಲಕ್ಷ ಚಿಲ್ಲರೆ, ಲೆಕ್ಕ ಮಾಡಿಲ್ಲ ಸರಿಯಾಗಿನ ಪೂರ್ತಿ. ಅದೆಲ್ಲ ಮಾಡಿಸ್ಕೊಂಡು ಒಂದೇ ಒಂದು ಟ್ರಿಪ್ ಹೋಗಿ ಬಂದೆ ಗುಜರಾತ್, ಭತ್ತ ತುಂಬ್ಕೊಂಡು. ಹಿಂದಿನ ವಿಡಿಯೋ ನೋಡ್ತೀರಿ ನೀವು, ಅದು ವಿಡಿಯೋ ಇನ್ನೂ ಹಾಕಲಿಲ್ಲ, ತುಂಬ ಲೇಟಾಗಿ ಹಾಕಾಕತ್ತೀನಿ. ಯಾಕಂದ್ರೆ ನಂಗೆ ಟೈಮ್ ಸಿಗಲಿಲ್ಲ. ಒಬ್ಬನೇ ಈಗೆಲ್ಲ ಒಬ್ಬನೇ ಇದ್ದೆ ಗಾಡಿ ಮೇಲೆಲ್ಲ, ಟೈಮ್ ಎಲ್ಲ ಎಡಿಟ್ ಮಾಡೋಕ್ಕೆ ಇವೆಲ್ಲ ವಿಡಿಯೋ. ಈ ಟ್ರಿಪ್ ಅಂತೂ ಸರಿ ವಿಡಿಯೋನ ಮಾಡಲಿಲ್ಲ. ಇದು ಏನು ಕೆಲಸ ಮಾಡ್ಸ್ಕೊಂಡು ಹೋಗಿ ಬಂದಿದ್ದೆಲ್ಲ ಸರಿಯಾಗಿ ವಿಡಿಯೋನೂ ಮಾಡಲಿಲ್ಲ. ಯಾಕಂದ್ರೆ ವಿಡಿಯೋ ಮಾಡೋಕ್ಕೂ ಮನಸ್ಸು ಬರೋವಲ್ದು, ಒಂದು ಟೈಮು ಸರಿ ಇಲ್ಲ. ಅದ್ರಾಗ ನಂದು ಎಷ್ಟು ಟೈಮ್ ಖರಾಬ್ ಆಯ್ತಂದ್ರೆ ಏನು ಹೇಳ್ಬೇಕಂತೇಳಿ ನನಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಗಾಡಿ ಆಕ್ಸಿಡೆಂಟ್ ಆಯ್ತು ಮೊನ್ನೆ, ಈಗ 3 ದಿನ ಆಯ್ತು ಆಕ್ಸಿಡೆಂಟ್ ಆಗಿ. ಈಗ ನಾನು ವಿಡಿಯೋ ಮಾಡಕತ್ತ ಹಿಂದೆ 4 ದಿನ ಆಯ್ತು ವಿಡಿಯೋ. ಈಗ ನಾ ಏನು ಆಕ್ಸಿಡೆಂಟ್ ಆಗಿ ಇದನ್ನು ಯಾವಾಗ ಅಪ್ಲೋಡ್ ಮಾಡೋದಾಗುತ್ತೋ ನನಗಂತೂ ಇನ್ನೂ ಟೈಮ್ ಸಿಕ್ಕರೆ ಅಪ್ಲೋಡ್ ಮಾಡ್ತೀನಿ. ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ ನನಗೆ. ಒಂಚೂರು ತಲೆಗೆ ಪಟ್ಟು ಬಿತ್ತು. ಇಲ್ಲಿ ಗ್ಲಾಸ್, ಗಾಡಿ ಗ್ಲಾಸ್ ಬಡ್ದೈತಿ. ಈಗ ಡ್ರೆಸ್ಸಿಂಗ್ ಎಲ್ಲ ತೋರ್ಸಿನ ಹಾಸ್ಪಿಟ್ಲಿಗೆ. ಅಷ್ಟಾದರೂ ಇದೊಂದು ಪೂರ್ತಿ ಸಿಕ್ಕಾಪಟ್ಟೆ ನೋವು ಐತಿ. ಸ್ಕ್ಯಾನಿಂಗ್ ಮಾಡ್ಸಕ್ಕೆ ಬಂದೀನಿ, ಸಿಟಿ ಸ್ಕ್ಯಾನ್ ಮಾಡ್ಸಕ್ಕೆ ಈಗ ಬಾಗಲಕೋಟೆಗೆ ಬಂದಿದ್ದು ಒಬ್ಬನ. ಮಮ್ಮಿ ಬಂದಿದ್ರು, ಮಮ್ಮಿ ವಾಪಸ್ ಕಳಿಸಿದೆ. ನಾನು ಒಬ್ಬನ ಬಂದಿನ ಕಾರ್ ತೊಗೊಂಡೆ. ಗಾಡಿ ತಮಿಳ್ನಾಡು ಕಳ್ಸೀನಿ. ತಮಿಳ್ನಾಡಾಗ ಶೋ ಎಲ್ಲ ಅಲ್ಲೇ ಮಾಡಿಸ್ಬೇಕು, ಯಾಕಂದ್ರೆ ನಮ್ಮದು ತಮಿಳ್ನಾಡು ಶೋ ನಿಮ್ಗೆ ನೋಡ್ರಿ ಗಾಡಿ ಎಲ್ಲ ತಮಿಳ್ನಾಡು ಶೋನ. ಈಗೇನಿಲ್ಲ, ಮುಂದಿನ ಶೋ ಗ್ಲಾಸು ಹೊಡೆದಾವು, ನಿಮ್ಗೆ ಫೋಟೋ ಹಾಕ್ತೀನಿ ಮುಂದೆ. ಗ್ಲಾಸ್ ಹೊಡೆದಾವ, ಮುಂದಿನ ಶೋ ಎಲ್ಲ ಹೋಗೈತಿ. ಏನು ಮಾಡೋಕ್ಕಾಗಲ್ಲ, ನನ್ನ ಟೈಮು ಸುಮಾರು ಐತಿ. ಯಾಕೆ ಹಿಂಗಾಯ್ತು ಅಂತ ಗೊತ್ತಾಗ್ತಿಲ್ಲ. ನವಂಬರ್ ತಿಂಗಳು ಇದು 3ನೇ ಸರಿ ನನಗೆ ಆಗೋದು ಈಗ ನವಂಬರ್ ತಿಂಗಳದಾಗ. 2020 ನವಂಬರ್ ತಿಂಗಳದಾಗ ಒಂದು ಸರಿ ಆಕ್ಸಿಡೆಂಟ್ ಆಗಿತ್ತು. ಫಸ್ಟ್ ವೈಟ್ ಕಲರ್ ಕ್ಯಾಂಟ್ರಿ ಇತ್ತು ನಂದು. ಅದಾದ್ಮ್ಯಾಗ 2022 ನವಂಬರ್ ಕ್ಯಾಂಟ್ರಿ ಆಕ್ಸಿಡೆಂಟ್ ಆಗಿತ್ತು ನಂದು. ಹೊಸ ಚೆಸ್ ಲೈಲ್ಯಾಂಡ್, ಅದನ್ನು ನಿಮ್ಗೆ ಫೋಟೋ ಹಾಕ್ತೀನಿ. ಅದು ಹೊಸ ಚೆಸ್ ತೊಗೊಂಬಂದು 8-9 ತಿಂಗಳಾಗಿತ್ತು ಗಾಡಿ. ಅದು ನವಂಬರ್ ತಿಂಗಳ, ನವಂಬರ್ 5 ಅದು ಆಗಿದ್ದು. 2022 ನವಂಬರ್ 4ನೇ ತಾರೀಕು ರಾತ್ರಿ ಆಕ್ಸಿಡೆಂಟ್ ಆಗಿತ್ತು. ಇದಾಗಿದ್ದು ನವಂಬರ್ 27, ನವಂಬರ್ 26, 27 ಇದು ರಾತ್ರಿ ಆಗಿದ್ದು. ಅದು ಫಸ್ಟ್ ಕ್ಯಾಂಟ್ರ್ ಆಗಿದ್ದು ನವಂಬರ್ 3ನೇ ತಾರೀಕು ಆಗಿತ್ತು ಫಸ್ಟ್ ಕ್ಯಾಂಟ್ರ್ ಆಗಿದ್ದು ಆಕ್ಸಿಡೆಂಟ್ ಅಂದು. 2 ವರ್ಷ ಗ್ಯಾಪ್ ಬಿಟ್ಬಿಟ್ಟು ಆತವ, ಯಾಕಂತ ಗೊತ್ತಾಗಲಿಲ್ಲ. ಟೈಮ್ ನಿಜ ನವಂಬರ್ದಾಗ ನಾನು ಗಾಡಿನ ಓಡಿಸ್ಬಾರ್ದು ಅನ್ನೋಂಗೆ ಆಗ್ಬಿಡತ್ತೆ ನನಗೆ. ಈ ಥರ ಒಂದು ಸ್ವಲ್ಪ ಜಾಸ್ತಿ ಆಯ್ತು. ಯಾವ ಸರಿ ಆಗಿದ್ರು ನನಗೇನು ಟಚ್ ಪ್ರಾಬ್ಲಮ್ ಆಗಿರಲಿಲ್ಲ. ಈ ಥರ ಈ ಸಾರಿ ಪೂರ್ತಿ ಗಾಡಿ ಶೋ ಅಂತೂ ಪೂರ್ತಿ ಖತಮ್, ಏನೂ ಇಲ್ಲ. ಶೋದಾಗ ಮುಂದಿಂದ್ರಾಗ ಎಲ್ಲ ಒಳಗಡೆ ಹೋಗೈತಿ. ಸೇಫ್ ನಮ್ಮ ತಮಿಳ್ನಾಡು ಕ್ಯಾಬಿನ್ ಇರೋದ್ರಿಂದ ನಾನು ಸೇಫ್ ಆಗಿದ್ದೀನಿ. ನನ್ನ ಅನಿಸಿಕೆ ಇದೆ. ತಮಿಳ್ನಾಡು ಕ್ಯಾಬಿನ್ ಬಿಟ್ಟು ನಮ್ಮದು ಬೆಳಗಾವಿ ಕ್ಯಾಬಿನ್ ಆಗಿತ್ತಂದ್ರೆ ನನಗೇನಾದರೂ ಆಗ್ತಿತ್ತೇನೋ. ಯಾಕಂದ್ರೆ ತಮಿಳ್ನಾಡು ಕ್ಯಾಬಿನು ಅಷ್ಟು ಗಟ್ಟಿ ಅಂತ ಹೇಳ್ತಾ ಇಲ್ಲ, ಮುಂದೆ ಪೂರ್ತಿ ಎಂಗಲ್ ಇರ್ತಾವೆ. ಮತ್ತು ನಮ್ಮ ಚೆಸ್ಸಿಯಿಂದ ಮುಂದೊಂದು 2 ಫೂಟ್ ಮುಂದೆ ಮತ್ತೆ ಎಕ್ಸ್ಟ್ರಾ ಮಾಡ್ಕೊಂಡು ಅವ್ರು ಕ್ಯಾಬಿನ್ ಕಟ್ತಾರೆ. ಅದನ್ನು ಬಿಟ್ಟು ನಮ್ಮ ಬೆಳಗಾವಿ ಕ್ಯಾಬಿನ್ ಆಗಿತ್ತು ಅಂದ್ರೆ ಗಾಡಿ ರೇಡಿಯೇಟ್ರು, ಇಂಜಿನ್ ಏನೋ ಪ್ರಾಬ್ಲಮ್ ಆಗ್ತಿತ್ತು. ರೇಡಿಯೇಟ್ರು ಮುಂದೆ ಆಲ್ಮೋಸ್ಟ್ ಎಲ್ಲ ಖತಮ್ ಆಗ್ತಿತ್ತೇನೋ. ಇವತ್ತು ನನಗೆ ಆಗಿರೋದು ನೋಡಿದ್ರೆ, ಗಾಡಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಯಾವ ಪರಿ ಆಗಿರ್ಬೋದು ಅಂತೇಳಿ. ನನಗೆ ದೇವ್ರ ಪುಣ್ಯ ಅಂತ ಸ್ವಲ್ಪ ಕಾಲಿಗೆ ಪೆಟ್ಟಾಯ್ತು. ಅದನ್ನು ಬಿಟ್ರೆ ಹೆಣ್ಣೆಗೆ ಪೆಟ್ಟಾಯ್ತು. 3 ದಿನ ತೋರಿಸಿದ್ದೆ, ತೋರಿಸಿ ಅಷ್ಟೇನು ಇದು ಆಗಲಿಲ್ಲ. ಇವತ್ತು ಸಿಟಿ ಸ್ಕ್ಯಾನಿಗೆ ಬಂದೀನಿ. ಯಾಕಂದ್ರೆ ಇದು ಪೂರ್ತಿ ನೋವು ಕಮ್ಮಿ ಆಗಲಿಲ್ಲ. ಇಲ್ಲೇನೂ ನೋವಿಲ್ಲ ಬಡದಲ್ಲಿ, ಇಲ್ಲಿ ಹಿಂದ್ಗಡೆ ಎಲ್ಲ ನೋವು ಆತತ್ತೆ. ಅದಕ್ಕೆ ಹಾಸ್ಪಿಟ್ಲ್ ಬಂದೀನಿ, ಸಿಟಿ ಸ್ಕ್ಯಾನ್ ಮಾಡ್ಸಕ್ಕೆ ಬಂದೀನಿ. ಮತ್ತೆ ಸಿಗೋಣ, ಸಾರಿ.